ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಪ್ರತಿಮಾ ಭಟ್. 10 ಗಂಟೆಯ ಪ್ರಮುಖ ಸುದ್ದಿ, ದರ್ಶನ್ ಅಂಡ್ ಗ್ಯಾಂಗ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಸ್ಟೋರಿ ಇಲ್ಲಿದೆ. ರೇಣುಕಾಸ್ವಾಮಿಯ ಕೊಲೆಯಾದ ದಿನ ಅಲ್ಲಿ ನಡೆದದ್ದೇನು? ಜೂನ್ 8ಕ್ಕೆ ಹಲ್ಲೆಯ ವಿಡಿಯೋ ಕಳುಹಿಸಿದ್ದು ಯಾರು? ಸುವರ್ಣ ನ್ಯೂಸ್ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ವಿಚಾರ. ಜೂನ್ 8ಕ್ಕೆ ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆತರ್ತಾರೆ. ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಿದ್ದೀವಿ ಎನ್ನುವ ಸಂದೇಶವನ್ನ ವಿನಯ್ಗೆ ರವಾನಿಸ್ತಾರೆ. ಸ್ಟೋನಿ ಬ್ರೂಕ್ ಪಬ್ನಲ್ಲಿರ್ತಾರೆ ವಿನಯ್. 3 ಸೆಕೆಂಡ್ನ ವಿಡಿಯೋ, ಒಂದು ಫೋಟೋ ವಿನಯ್ಗೆ ಆ ಗ್ಯಾಂಗ್ ಕಳಿಸುತ್ತೆ. ಸ್ಟೋನಿ ಬ್ರೂಕ್ ಪಬ್ನಲ್ಲಿ ವಿನಯ್ ಇದ್ದಂತಹ ಸಂದರ್ಭದಲ್ಲಿ ಆ ಗ್ಯಾಂಗ್ ಕಳಿಸಿದಂತಹ ವಿಡಿಯೋ ಅದು. ರೇಣುಕಾಸ್ವಾಮಿಗೆ ಶೆಡ್ನಲ್ಲಿ ಹೊಡೆಯುತ್ತಿರುವಂತಹ ವಿಡಿಯೋ, 3 ಸೆಕೆಂಡ್ನ ವಿಡಿಯೋ. ವಿಡಿಯೋ ನೋಡಿ ಶೆಡ್ಗೆ ಬರ್ತಾರೆ ಆರೋಪಿ ವಿನಯ್. ವಿನಯ್ ಮೊಬೈಲ್ನಲ್ಲೇ ಆ 3 ಸೆಕೆಂಡ್ಗಳ ವಿಡಿಯೋ ಮತ್ತು ಫೋಟೋ ಇತ್ತು. ರೇಣುಕಾಸ್ವಾಮಿಯನ್ನ ಕರೆತಂದು ಹಲ್ಲೆ ನಡೆಸಿತ್ತು ಗ್ಯಾಂಗ್. ಆ 3 ಸೆಕೆಂಡ್ನ ವಿಡಿಯೋ ಮತ್ತು ಫೋಟೋವನ್ನ ವಿನಯ್ ಡಿಲೀಟ್ ಮಾಡಿದ್ದು. ವಿಡಿಯೋ ಯಾರು ಕಳಿಸಿದ್ದು ಅಂತ ವಿನಯ್ ಬಾಯ್ ಬಿಡ್ತಾ ಇಲ್ಲ. ಪೊಲೀಸರು ವಿನಯ್ ಮೊಬೈಲ್ ಅನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಏನ್ ಡಿಲೀಟ್ ಆಗಿದ್ರು ಎಲ್ಲ ದೃಶ್ಯಗಳು ವಾಪಸ್ ಸಿಗತ್ತೆ. ಜೊತೆಗೆ ಆ ಡಿಲೀಟ್ ಆದ ದೃಶ್ಯಗಳಲ್ಲಿ ಇದ್ದದ್ದು ಏನು ಅಂತ ನೋಡ್ತಾ ಹೋದ್ರೆ, ಅದು ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಿದ್ದೀವಿ ಮತ್ತು ಆತನ ಮೇಲೆ ಹಲ್ಲೆ ಮಾಡ್ತಾ ಇರುವಂತಹ ಫೋಟೋ ಮತ್ತು ವಿಡಿಯೋ ಅದು. ಅದನ್ನ ವಿನಯ್ನ ಗ್ಯಾಂಗ್ ವಿನಯ್ಗೆ ಕಳಿಸುತ್ತೆ. ಈ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ವಿನಯ್ಗೆ 3 ಸೆಕೆಂಡ್ನ ವಿಡಿಯೋ ಮತ್ತು ಫೋಟೋ ಬರುತ್ತೆ. ಅದನ್ನ ಆತ ಡಿಲೀಟ್ ಮಾಡಿದ್ದಾರೆ. ಈಗ ಮೊಬೈಲ್ ಫೋನ್ ಅನ್ನ ರಿಟ್ರೀವ್ ಮಾಡ್ತಾ ಇರುವಂತಹ ಪೊಲೀಸರು ಎಲ್ಲ ಡಿಲೀಟ್ ಆದಂತಹ ದೃಶ್ಯಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಹರೀಶ್ ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ರೇಣುಕಾಸ್ವಾಮಿ ಕೊಲೆಯಾದ ದಿನ ಏನ್ ನಡೀತು ಅನ್ನೋದ್ರ ಬಗ್ಗೆ ಇಂಚಿಂಚು ಡೀಟೇಲ್ಸ್ ಅನ್ನ ಪೊಲೀಸರು ತನಿಖೆ ಮಾಡ್ತಾ ಇರುವಾಗ ಈ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿನಯ್ ಮೊಬೈಲ್ಗೆ ಬಂದಂತಹ ವಿಡಿಯೋ ಏನು, ಫೋಟೋ ಏನು, ಯಾವ ರೀತಿಯಲ್ಲಿ ಅದನ್ನು ವಾಪಸ್ ಪಡೆಯುವಂತಹ ಪ್ರಯತ್ನಗಳಾಗ್ತಾ ಇದೆ, ವಿನಯ್ನಿಂದ ಏನು ಬಾಯ್ ಬಿಡಿಸೋದಕ್ಕೆ ಸಾಧ್ಯ ಆಗಿಲ್ವಾ ಹೇಗೆ?
ಖಂಡಿತವಾಗಿ ಪ್ರತಿಮಾ, ಕಳೆದ 8ನೇ ತಾರೀಕು ರೇಣುಕಾಸ್ವಾಮಿ ಕೊಲೆ ಆಗಿರುತ್ತೆ. ಆವತ್ತಿನ ದಿನನೇ ಚಿತ್ರದುರ್ಗದಿಂದ ಏನೋ ಆತನನ್ನ ಕರ್ಕೊಂಡು ಬಂದು ನೇರವಾಗಿ ಪಟ್ಟಣಗೆರೆಯ ಶೆಡ್ಗೆ ಬಂದಂತಹ ಸಂದರ್ಭದಲ್ಲಿ ಆರೋಪಿಗಳು ಒಂದಷ್ಟು ಏನು ಒಂದು 3 ಸೆಕೆಂಡ್ನ ಒಂದು ವಿಡಿಯೋ ಜೊತೆಗೆ ಒಂದು ಫೋಟೋವನ್ನ ಮತ್ತೊಬ್ಬ ಆರೋಪಿಯಾಗಿದ್ದಂತಹ ವಿನಯ್, ಸ್ಟೋನಿ ಬ್ರೂಕ್ನ ಮಾಲೀಕ ವಿನಯ್ಗೆ ಏನೊಂದು ಕಳಿಸ್ಕೊಡ್ತಾರೆ. ಅದಾದ ನಂತರ ಅಲ್ಲಿ ಸ್ಟೋನಿ ಬ್ರೂಕ್ನಲ್ಲಿ ದರ್ಶನ್, ಚಿಕ್ಕಣ್ಣ ಸೇರಿದಂತೆ ಹಲವರು ಅಲ್ಲಿ ಆರೋಪಿಗಳು ಪಾರ್ಟಿಯನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನೇರವಾಗಿ ಮೊದಲು ಈ ವಿಡಿಯೋ ಮತ್ತೆ ಫೋಟೋ ಒಂದು ವಿನಯ್ ಫೋನ್ಗೆ ಬರುತ್ತೆ. ಆರೋಪಿಗಳು ಆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಹಲ್ಲೆ ಮಾಡ್ತಾ ಇರುವಂತಹ ವಿಡಿಯೋ ಏನಿತ್ತು ಆ ಒಂದು ವಿಡಿಯೋವನ್ನ ವಿನಯ್ಗೆ ಕಳಿಸ್ಕೊಡ್ತಾರೆ. ನಾವು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆದುಕೊಂಡು ಬಂದಿದ್ದೀವಿ ಅಂತ ಹೇಳಿ ಒಂದು ವಿಡಿಯೋ ಮತ್ತೆ ಒಂದು ಫೋಟೋವನ್ನ ಏನು ಕಳಿಸ್ತಾರೆ. ಅದು ಬಂದ ಕೂಡಲೇ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ದಂಥ ವಿನಯ್ ನೇರವಾಗಿ ಶೆಡ್ಗೆ ಬರ್ತಾನೆ. ಆ ನಂತರ ಆ ಒಂದು ವಿಚಾರಗಳು ಇದೀಗ ಒಂದೊಂದೇ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಆದರೆ ಇಲ್ಲಿ ತನಕ ವಿನಯ್ ಯಾರು ಕಳಿಸಿದ್ರು, ಏನು ಆ ವಿಡಿಯೋ ಅನ್ನೋದ್ರ ಕುರಿತು ಇದುವರೆಗೂ ಬಾಯ್ ಬಿಟ್ಟಿಲ್ಲ. ಹೀಗಾಗಿ ಪೊಲೀಸರು ಆತನ ಫೋನನ್ನ ರಿಟ್ರೀವ್ಗೆ ಕಳಿಸಿರುವಂಥದ್ದು. ಈಗಾಗಲೇ FSL ನಲ್ಲಿ ಆತನ ಫೋನ್ ರಿಟ್ರೀವ್ಗೆ ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಕಳಿಸ್ಕೊಟ್ಟಿರುವಂಥದ್ದು. ಆದರೆ ಇಲ್ಲಿ ತನಕ ವಿನಯ್ ಆ ವಿಚಾರವಾಗಿ ಎಲ್ಲೂ ಬಾಯ್ ಬಿಟ್ಟಿಲ್ಲ. ಅಂದರೆ ಆ ವಿಡಿಯೋ ಯಾವುದು, ಆ ರೇಣುಕ ಮೇಲ್ನೋಟಕ್ಕೆ ಅದು ಇಲ್ಲಿ ತನಕ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರುವಂಥದ್ದು ಅದು ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡ್ತಾ ಇದ್ದಂಥ ವಿಡಿಯೋ ಅಂತೇಳಿ. ನಂತರ ಅದನ್ನ ಆತ ಡಿಲೀಟ್ ಮಾಡಿದ್ದಾನೆ. WhatsApp ಗೆ ಕಳಿಸಿದ್ದಂಥ ಆರೋಪಿಗಳ ಫೋಟೋ ಮತ್ತು ವಿಡಿಯೋ ಏನಿತ್ತು ಅದನ್ನ ಡಿಲೀಟ್ ಮಾಡಿದ್ದಾನೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. ಹೀಗಾಗಿ ಅದನ್ನ ರಿಟ್ರೀವ್ಗೆ ಸದ್ಯಕ್ಕೆ ಕಳಿಸಿ ಕಾಮಾಕ್ಷಿ ಪೊಲೀಸರು ತನಿಖೆಯನ್ನ ಕೈಗೊಂಡಿರುವಂಥದ್ದು. ಪ್ರತಿಮಾ.
ಎಸ್, ಈ 3 ಸೆಕೆಂಡ್ನ ವಿಡಿಯೋ ಮತ್ತು ಒಂದು ಫೋಟೋ ಏನ್ ಕತೆ ಹೇಳುತ್ತೆ ಹಾಗಿದ್ರೆ? ಈಗ ರಿಟ್ರೀವ್ ಮಾಡಿದ್ಮೇಲೆ ಅದೆಲ್ಲ ಏನೇನು ಅನ್ನೋದು ಸ್ಪಷ್ಟ ಆಗತ್ತೆ ನಿಜ, ಆದ್ರೆ ಎಷ್ಟು ಪ್ರಮುಖ ಸಾಕ್ಷಿ ಆಗತ್ತೆ ವಿಡಿಯೋ ಮತ್ತು ಫೋಟೋ ಈ ಪ್ರಕರಣದಲ್ಲಿ ಅಂತ?
ಈಗಾಗಲೇ ಗೊತ್ತಿರೋ ಪ್ರಕಾರ ಸುಮಾರು ಕಾಮಾಕ್ಷಿಪಾಳ್ಯ ಪೊಲೀಸರು ಈ ಒಂದು ಕೊಲೆ ಪ್ರಕರಣದಲ್ಲಿ ಬಹುತೇಕವಾಗಿ ಯಾವೊಂದು ಸಾಕ್ಷಿಯನ್ನು ಬಿಟ್ಟಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳಿಗೆ ಕನ್ವಿಕ್ಷನ್ ಕೊಡಿಸ್ಬೇಕು ಅನ್ನುವಂಥದ್ದನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಪಣವನ್ನ ತೊಟ್ಟಿದ್ದಾರೆ. ಹೀಗಾಗಿ ಯಾವೊಂದು ಸಾಕ್ಷಿಯನ್ನು ಬಿಟ್ಟಿಲ್ಲ. ಇದುವರೆಗೂ ಬರೋಬ್ಬರಿ 180 ಸಾಕ್ಷಿಗಳನ್ನ ಈ ಒಂದು ಪ್ರಕರಣದಲ್ಲಿ ಕಲೆ ಹಾಕಿರುವಂಥದ್ದು. ಆ ಬ್ಲಡ್ ಸ್ಯಾಂಪಲ್ಸ್ ಆಗಿರ್ಬೋದು, ಸ್ಥಳದಲ್ಲಿದ್ದಂತಹ ಏರ್ ಇರ್ಬೋದು, ಈ ರೀತಿಯಾದಂತಹ ಬಹುತೇಕ CCTV ಆಗಿರ್ಬೋದು, ಜೊತೆಗೆ ವೆಹಿಕಲ್ಸ್ ಆಗಿರ್ಬೋದು, ಅವರು ಆರೋಪಿಗಳು ಧರಿಸಿದಂತಹ ಬಟ್ಟೆ ಆಗಿರ್ಬೋದು, ಈ ರೀತಿಯಾಗಿ ಬಹುತೇಕ 180 ಸಾಕ್ಷಿಗಳನ್ನ ಈಗಾಗಲೇ ಕಲೆ ಹಾಕಿರುವಂಥದ್ದು. ಜೊತೆಗೆ 8 ವಿಟ್ನೆಸ್ಗಳನ್ನ ಈಗಾಗಲೇ ಸಾಕ್ಷಿಯಾಗಿ ಪರಿಗಣಿಸಿರುವಂಥದ್ದು. ಆದರೆ ಈ ಒಂದು ಪ್ರಮುಖವಾಗಿ ಈ ಒಂದು ಮೊಬೈಲ್ ರಿಟ್ರೀವ್ ಸಾಕ್ಷಿಗಳು ಮತ್ತಷ್ಟು ಈ ಒಂದು ಕೇಸ್ಗೆ ಅಂದ್ರೆ ಒಂದು ಪ್ರಮುಖ ಸಾಕ್ಷ್ಯಾಧಾರಗಳೇ ನಿಂತ್ಕೊಳ್ಳುತ್ತೆ. ಹೀಗಾಗಿಯೇ ಏನು ಈಗಾಗಲೇ ಅವರ ಫೋನ್ಗಳನ್ನು, ಅಂದರೆ ಎಲ್ಲ ಆರೋಪಿಗಳ ಫೋನ್ಗಳನ್ನು ರಿಟ್ರೀವ್ಗೆ ಕಳಿಸುವಂಥ ಒಂದು ಕೆಲಸವನ್ನ ಮಾಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಈ ಹಿಂದೆ ಅಂದರೆ ನ್ಯಾಯಾಲಯದ ಮುಂದೆ ಏನು ಕಾಮಾಕ್ಷಿಪಾಳ್ಯ ಪೊಲೀಸರ ವಕೀಲರು ಒಂದು ಮಾತನ್ನ ಹೇಳಿರ್ತಾರೆ. ಆರೋಪಿ ವಿನಯ್ಗೆ ಒಂದು ವಿಡಿಯೋ ಬಂದಿರುತ್ತೆ, ಜೊತೆಗೆ ಫೋಟೋ ಬಂದಿರುತ್ತೆ, ಅದು ಏನು ಆ ವಿಡಿಯೋ ಅದನ್ನ ಪತ್ತೆ ಹಚ್ಚಬೇಕು, ಹೀಗಾಗಿ ಕಸ್ಟಡಿಗೆ ಬೇಕಂತೇಳಿ 2 ದಿನಗಳ ಕಾಲ ಮತ್ತೆ ಕಸ್ಟಡಿಗೆ ಪಡ್ಕೊಂಡಿದ್ರು. ಅಂದ್ರೆ ಆ ಎರಡನೇ ಬಾರಿಗೆ ಕಸ್ಟಡಿಗೆ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಆ ವಿನಯ್ನ ಈ ಒಂದು ವಿಚಾರ ಅಂದ್ರೆ ವಿಡಿಯೋ ವಿಚಾರವಾಗಿ ಒಂದಷ್ಟು ನ್ಯಾಯಾಲಯದ ಮುಂದೆ ಇಟ್ಟು ಮತ್ತೆ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ಒಂದು ವಿಡಿಯೋ ಈ ಪ್ರಕರಣಕ್ಕೆ ಪ್ರಮುಖವಾದಂಥ ಸಾಕ್ಷ್ಯ ಅಂತೇಳಿ. ಆ ವಿಡಿಯೋದಲ್ಲಿ ಈ ಕೇಸ್ಗೆ ಬೇಕಾದಂಥ ಪ್ರಮುಖವಾದಂಥ ಒಂದು ವಿಡಿಯೋ ಆಗಿರುತ್ತೆ. ಯಾಕಂದ್ರೆ ಆ ಒಂದು ವಿಡಿಯೋದಲ್ಲಿ ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡ್ತಾ ಇರುವಂಥ ಒಂದು ವಿಡಿಯೋ ಇದೆ ಅಂತೇಳಿ ಈಗಾಗಲೇ ಕಾಮಾಕ್ಷಿ ಪೊಲೀಸರು ಒಂದು ಸಂದೇಶವನ್ನ ವ್ಯಕ್ತಪಡಿಸಿರುವಂಥದ್ದು. ಹೀಗಾಗಿ ಆ ಒಂದು ವಿಡಿಯೋ ಸಿಕ್ಕರೆ ಈ ಒಂದು ಪ್ರಕರಣದಲ್ಲಿ ಒಂದು ಬ್ರೇಕ್ ಥ್ರೂ ಸಿಕ್ಕಾಗತ್ತೆ. ಅಲ್ಲಿಗೆ ಅದೊಂದು ಪ್ರಮುಖ ಸಾಕ್ಷಿಯಾಗಿ ಕನ್ವರ್ಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ಪ್ರತಿಮಾ,
ಅಂದ್ರೆ ಇಲ್ಲಿ ಪ್ರಮುಖವಾಗಿ ಹರೀಶ್, ಈ ಎಲ್ಲ ಆರೋಪಿಗಳ ಮೊಬೈಲ್ ಏನಿದೆ ಅದು ಹಲವಾರು ಕಥೆಯನ್ನ ಹೇಳುತ್ತೆ. ಜೊತೆಗೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಸಾಕ್ಷಿ ಆಗತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲ ಮೊಬೈಲ್ಗಳನ್ನ ರಿಟ್ರೀವ್ ಮಾಡುವಂತಹ ಕಾರ್ಯ ಪ್ರಗತಿಯಲ್ಲಿದೆಯಾ? ಜೊತೆಗೆ ಮೊಬೈಲ್ ಇಲ್ಲದವರ ಸಿಮ್ ಅನ್ನ ಈಗ ಡೂಪ್ಲಿಕೇಟ್ ಸಿಮ್ ಅನ್ನ ತೆಗೆದುಕೊಳ್ಳಲಾಗಿದೆ, ಅದು ಯಾವ ರೀತಿಯಲ್ಲಿ ಸಹಾಯಕಾರಿ ಆಗಬಹುದು ಈ ಪ್ರಕರಣಕ್ಕೆ ಅಂತ?
ಖಂಡಿತವಾಗಿ ಪ್ರತಿಮಾ, ಈಗಾಗಲೇ ಏನು ರೇಣುಕಾಸ್ವಾಮಿ ಮೊಬೈಲನ್ನು ಆರೋಪಿಗಳು ನಾಶಪಡಿಸಿದ್ದಾರೆ. ಯಾವತ್ತು ಆ ಒಂದು ಏನು ನಾಗರಬಾವಿ ರಿಂಗ್ ರಸ್ತೆಯಲ್ಲಿರುವಂತಹ ಒಂದು ಖಾಸಗಿ ಅಪಾರ್ಟ್ಮೆಂಟ್ ಬಳಿ ಆತನ ಮೃತದೇಹವನ್ನು ಎಸೆದು ಹೋಗಿರ್ತಾರೆ. ಅದೇ ಜಾಗದಲ್ಲಿದ್ದಂತಹ ರಾಜಕಾಲುವೆಯಲ್ಲಿ ಒಂದು ಮೊಬೈಲನ್ನು, ಅಂದರೆ ರೇಣುಕಾಸ್ವಾಮಿ ಮೊಬೈಲನ್ನು ಬಿಸಾಡಿರ್ತಾರೆ. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಈ ರೇಣುಕಾಸ್ವಾಮಿಯ ಮೊಬೈಲ್ ಪ್ರಮುಖವಾದಂಥ ಸಾಕ್ಷಿ ಆಗುತ್ತೆ. ಹೀಗಾಗಿ ಆ ಸಾಕ್ಷಿಯನ್ನ ನಾಶಪಡಿಸಿದ್ದಾರೆ. ಹೀಗಾಗಿ ಆತನ ಸಿಮ್ಮನ್ನ ಈಗಾಗಲೇ ಏನು ಡೂಪ್ಲಿಕೇಟ್ ಸಿಮ್ಮನ್ನ ಆತನ ಹೆಸರಲ್ಲಿ ಖರೀದಿ ಮಾಡಿ ಆತನ ಆ ಮೊಬೈಲ್ ನಂಬರ್ನ ಮೂಲಕ ಆತನ ಮೊಬೈಲ್ನಲ್ಲಿದ್ದ ಡೇಟಾ ರಿಟ್ರೀವ್ ಮಾಡೋದಕ್ಕೆ ಈಗಾಗಲೇ ಪೊಲೀಸರು ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು.
Okay,
ಜೊತೆಗೆ ಆತನ ಸಿಮ್ಮನ್ನು ಈಗಾಗಲೇ ಖರೀದಿ ಮಾಡಿ ಅದೊಂದು ರಿಟ್ರೀವ್ಗೆ ಈಗಾಗಲೇ ಕಳಿಸಿರುವಂಥದ್ದು. ಜೊತೆಗೆ ಈಗಾಗಲೇ ಆರೋಪಿಗಳ ಬಹುತೇಕ ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನು ರಿಟ್ರೀವ್ಗೆ ನ್ಯಾಯಾಲಯದಿಂದ ಅನುಮತಿಯನ್ನು ಪಡೆದು ಆ ಒಂದು ಮೊಬೈಲ್ಗಳ ರಿಟ್ರೀವ್ಗೂ ಸಹ ಈಗಾಗಲೇ FSLಗೆ ಕಳಿಸ್ಕೊಟ್ಟಿರುವಂಥದ್ದು. ಪ್ರತಿಮಾ.
yes Harish, thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.